ಎಷ್ಟೇ ಹಳೆ ಬರ್ನರ್ ಆಗಿರಲಿ, ಎಷ್ಟೇ ಕಪ್ಪಾಗಿದ್ರೂ ಈ ಮ್ಯಾಜಿಕ್ ನೀರಿನಲ್ಲಿ ಹಾಕಿ ಸ್ವಲ್ಪ ಉಜ್ಜಿದ್ರೆ ಸಾಕು, ಭಾಳ ನೀಟಾಗಿ ಹೊಸ ಬರ್ನರ್ ರೀತಿ ಕಾಣುತ್ತೆ. Hi dear viewers, welcome back to my channel Jyothi's lifestyle. ಇವತ್ತು ಈ ವಿಡಿಯೋದಲ್ಲಿ ಹೊಸ ಬರ್ನರ್ ರೀತಿ ಹೇಗೆ ಮಾಡೋದು, ಎಷ್ಟೇ ಕಪ್ಪಿದ್ರೂ ಯಾವ ರೀತಿ ಹೊಸದಾಗಿ ಕನ್ವರ್ಟ್ ಮಾಡ್ಕೊಳ್ಳೋದು ಅಂತ ನೋಡೋಣ. ನೋಡ್ತಾ ಇದ್ದೀರಲ್ಲ, ತುಂಬಾನೇ ಕಪ್ಪಾಗಿದೆ. ಅಟ್ಲೀಸ್ಟ್ ನಾವು ಒಂದು ಎರಡರಿಂದ ಮೂರು ತಿಂಗಳಿಗೆ ಒಂದ್ಸಾರಿ ಬರ್ನರ್ಗಳನ್ನ ಕ್ಲೀನ್ ಮಾಡ್ಕೊಳ್ಬೇಕು. ಇಲ್ಲಾಂದ್ರೆ ಸ್ಟೌವಿನ ಒಂದು ಉರಿ ಕೂಡ ಫ್ಲೇಮು ಲೋ ಆಗ್ಬಿಡುತ್ತೆ, ಮತ್ತೆ ಅದು ಒಂಥರ ಕಲರ್ ಕೂಡ ಚೇಂಜ್ ಆಗುತ್ತೆ. ಮತ್ತೆ ಸ್ಟವ್ ನಾವು ಎಷ್ಟೇ ನೀಟಾಗಿ ಕ್ಲೀನ್ ಮಾಡಿದ್ರು ಬರ್ನರ್ ನೀಟ್ ಇಲ್ಲ ಅಂದ್ರೆ ಸ್ಟವ್ ಖಂಡಿತ ನೀಟ್ ಅಂತ ಅನ್ಸೋದೇ ಇಲ್ಲ. ಸೊ ಹಾಗಾಗಿ ಎರಡರಿಂದ ಮೂರು ತಿಂಗಳಿಗೆ ಒಂದ್ಸರಿ ನಾವು ಸ್ಟವ್ ಬರ್ನರ್ಸ್ ಅನ್ನ ಕ್ಲೀನ್ ಮಾಡ್ಕೊಳ್ಬೇಕು. ಮೊದಲಿಗೆ ಬರ್ನರ್ಸ್ಗೆ ನಾವು ಬಿಸಿ ನೀರನ್ನ ಹಾಕೊಳ್ಳೋಣ, ಮತ್ತೆ ಇದಕ್ಕೆ ಅರ್ಧ ನಿಂಬೆ ರಸವನ್ನ ಹಿಂಡ್ಕೊಳ್ಳೋಣ. ಆ ಸಿಪ್ಪೆನೂ ಕೂಡ ಅದರಲ್ಲೇ ಹಾಕಿ ಒಂದು ಟೇಬಲ್ ಸ್ಪೂನ್ ಅಷ್ಟು ಉಪ್ಪು, ಒಂದು ಟೇಬಲ್ ಸ್ಪೂನ್ ಅಷ್ಟು ಬೇಕಿಂಗ್ ಸೋಡಾ ಇಷ್ಟನ್ನು ಹಾಕಿ ಇದು ರಿಯಾಕ್ಷನ್ ಸ್ಟಾರ್ಟ್ ಆಗೋದ್ರಿಂದ ಬೌಲ್ ಕೆಳಗಡೆ ಒಂದು ಮುಚ್ಚಳವನ್ನ ಹಾಕಿ ಇಟ್ಟು ಸೆಕ್ಯೂರ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಒಂದು ಫುಲ್ ಪ್ಯಾಕೆಟ್ ಏನೋ ಹಾಕಿ ನೋಡ್ತಾ ಇದ್ದೀರಲ್ಲ ರಿಯಾಕ್ಷನ್, ಇದ್ರ ಮೇಲೆ ತಕ್ಷಣ ನಾವು ಮುಚ್ಚಳನ ಮುಚ್ಚಿಡ್ಬೇಕು. ಇದನ್ನ ನಾವು ಓವರ್ ನೈಟು, ಇಡೀ ನೈಟ್ ನಾವು ಬಿಟ್ರೆ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇದ್ರಲ್ಲಿ ಇರುವಂತ ಕೊಳಕಿನ ಅಂಶ ಆಗ್ಬೋದು, ಕಪ್ಪು ಈ ಸೀದಿರುವಂತದ್ದು ಎಲ್ಲ ಕೂಡ ಬಿಟ್ಕೊಳ್ಳುತ್ತೆ. ಇಡೀ ರಾತ್ರಿ ಬಿಟ್ರೆ ಇದು ಬೇಗನೆ ಎಷ್ಟೇ ಹಠಮಾರಿ ಕಲೆ ಇದ್ರೂ ಕೂಡ ಬಿಟ್ಕೊಳ್ಳುತ್ತೆ. ಇದು ಅಟ್ಲೀಸ್ಟ್ ಮಿನಿಮಮ್ ಅಂದ್ರೂ ನಾಲ್ಕರಿಂದ ಐದು ಗಂಟೆ ನಾವು ಇದನ್ನ ನೆನೆಲಿಕ್ಕೆ ಬಿಡ್ಬೇಕು. ಈಗ ಇದು ನೆಂದಿದೆ. ಟೂತ್ ಬ್ರಷ್ಗೆ ನಾವು ಡಿಶ್ ವಾಷರ್ ಜೆಲ್ಲನ್ನ ಹಾಕಿ ಒಂದ್ ಸ್ವಲ್ಪ ಉಜ್ಕೊಂಡ್ರೆ ನೀಟಾಗಿ ಕ್ಲೀನ್ ಆಗುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಗಲೀಜಿದೆ ಅಂತ. ಒಂದು ಐದ್ ನಿಮಿಷ ಟೈಮ್ ತಗೊಳುತ್ತೆ ಅಷ್ಟೇನೆ. ಸ್ವಲ್ಪ ಇದಕ್ಕೆ ನಾವು ಎಫರ್ಟ್ ಹಾಕಿ ಸ್ವಲ್ಪ ನಾವು ಈ ರೀತಿಯಾಗಿ ಉಜ್ಕೊಂಡ್ರೆ ಸಾಕು, ಬಹಳ ನೀಟಾಗಿ ಕ್ಲೀನ್ ಆಗುತ್ತೆ. ಆ, ಮತ್ತೆ ಈ ಹೋಲ್ಸ್ ಎಲ್ಲ ಏನಿದೆ ಬರ್ನರಲ್ಲಿ ಸಣ್ಣ ಸಣ್ಣದು, ಅದನ್ನು ಕೂಡ ನೀಟಾಗಿ ಕ್ಲೀನ್ ಮಾಡ್ಕೊಳ್ಬೇಕು. ಅಕಸ್ಮಾತ್ ಇದ್ರಲ್ಲಿ ಏನಾದ್ರೂ ಸಿಕ್ಕಾಕೊಂಡಿದೆ, ಈ ಹಾಲು ಉಕ್ಕೋದಾಗ್ಬೋದು, ಈ ರೀತಿ ಏನಾದ್ರೂ ಒಂದು ಸಣ್ಣ ಸಣ್ಣ ಪಾರ್ಟಿಕಲ್ಸ್ ಇದ್ರೂ ಕೂಡ ನಮ್ಗೆ ಫ್ಲೇಮು ಜೋರಾಗಿ ಬರೋದಿಲ್ಲ. ಸೊ ಹಾಗಾಗಿ ಸೇಫ್ಟಿ ಪಿನ್ನಿಂದ ಒಂದ್ಸಾರಿ ಇದನ್ನ ಕ್ಲೀನ್ ಮಾಡ್ಕೊಳ್ಬೇಕು. ತುಂಬಾ ಗಲೀಜಿತ್ತು ಅಂದ್ರೆ ಈ ರೀತಿ ಸ್ಕಾಚ್ ಬ್ರೈಟ್ ಅಲ್ಲೂ ಕೂಡ ನಾವು ಸ್ವಲ್ಪ ಡಿಶ್ ವಾಷರ್ ಹಾಕಿ ಸ್ವಲ್ಪ ಪ್ರೆಸ್ ಮಾಡಿ ಕ್ಲೀನ್ ಮಾಡಿದ್ರೆ ನೀಟಾಗಿ ಕ್ಲೀನ್ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ಎರಡು ಬರ್ನರನ್ನ ನಾನು ನೀಟಾಗಿ ಕ್ಲೀನ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಕ್ಲೀನ್ ಆಗಿದೆ. ಸ್ವಲ್ಪ ಗಲೀಜಿದ್ದಾಗ್ಲೇ ನಾವು ಮಾಡ್ಕೊಂಡಾಗ ಅದು ಇನ್ನೂ ಚೆನ್ನಾಗಿ ಕಾಣುತ್ತೆ. ಮತ್ತೆ ಓವರ್ ನೈಟ್ ನಾವು ಇದನ್ನ ನೆನೆಯಕ್ಕೆ ಬಿಟ್ಟಾಗ ಇನ್ನೂ ಬೇಗನೆ ಆಗುತ್ತೆ, ನಮ್ಗೆ ಶ್ರಮ ಕೂಡ ಇರೋದಿಲ್ಲ. ಈಗ ಇದನ್ನ ನೀಟಾಗಿ ಉಜ್ಜಿದ ನಂತರ ಒಳ್ಳೆ ನೀರಲ್ಲಿ ಒಂದ್ ಎರಡರಿಂದ ಮೂರ್ ಸಾರಿ ಇದನ್ನ ನೀಟಾಗಿ ವಾಶ್ ಮಾಡ್ಕೊಳ್ಬೇಕು. ಆಗ ಮಾತ್ರ ನಮ್ಗೆ ಇದು ಒಳ್ಳೆ ವರ್ಕ್ ಮಾಡುತ್ತೆ. ಇದು ಚೆನ್ನಾಗಿ ವಾಶ್ ಆಗಿಲ್ಲ ಅಂದ್ರೆ ನಮ್ಗೆ ಆನ್ ಮಾಡಿದಾಗ ಸ್ಟವ್ ಬ್ಲೂ ಬ್ಲೂ ರೀತಿಯಾಗಿ ಆಗ್ಬಿಡುತ್ತೆ.
ನೋಡಿದ್ರಲ್ಲ
ಡಿಯರ್ಸ್, ಎಷ್ಟು ನೀಟಾಗಿ ಬೇಗನೆ ಕ್ಲೀನ್ ಆಗುತ್ತೆ. ಈ ಒಂದು ಮ್ಯಾಜಿಕ್ ನೀರಿದ್ರೆ ಸೂಪರ್ ಆಗಿ ನಮ್ ಬರ್ನರ್ಸ್ ಶೈನಿಂಗ್ ಇರುತ್ತೆ. ವಿಡಿಯೋ ಎಲ್ಲರಿಗೂ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಪ್ಲೀಸ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Have a nice day. Take care. Bye bye.